ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ. ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯವರ ಜೋಡಿ ಮಹಾರಥೋತ್ಸವ ದಿನಾಂಕ 30-11-2025ರಂದು ಸಂಜೆ 4 ಗಂಟೆಗೆ ಎಂದು ಧರ್ಮಕರ್ತರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ತಿಳಿಸಿದ್ದಾರೆ. 26-11-2025ರಂದು ಕಳಸಧಾರಣೆ ಹಾಗೂ ರಾತ್ರಿ ಕಂಕಣ ಧಾರಣೆ ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನ ಕಾರ್ಯಕಾರಿಣಿ ಮಂಡಳಿಯವರಿಂದ ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು, ಭಕ್ತರು ಸೇರಿ ಕಳಸಧಾರಣ ಯಥಾ ಪದ್ಧತಿಯಂತೆ ಸಂಪ್ರದಾಯದಂತೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ದಿನದಂದು ಮುಖ್ಯ ಬೀದಿಯಿಂದ ಕೂಲಿ ಕಟ್ಟೆ ಬಸವೇಶ್ವರ ದೇವಸ್ಥಾನದವರೆಗೆ ರಥೋತ್ಸವ ಜರುಗುತ್ತಿತ್ತು. ರಸ್ತೆ ದುರಸ್ತಿ ಹಾಗೂ ಅಗಲೀಕರಣ ಕಾಮಗಾರಿ ತೀವ್ರ ಮಂದಗತಿಯಲ್ಲಿ ನಡೆಯುತ್ತಿದ್ದು, ಸಾರ್ವಜನಿಕರಿಗೂ ಕಮಿಟಿಯವರಿಗೂ ಕಂಡುಬಂದ ವಿಷಯವಾಗಿದೆ. ರಸ್ತೆ ದುರಸ್ತಿ ಕಾರ್ಯ ಪೂರ್ಣಗೊಂಡರೆ ಪ್ರತಿ ವರ್ಷದಂತೆ ಸಂಪ್ರದಾಯದಂತೆ ರಥೋತ್ಸವ ಸುಗಮವಾಗಿ ಜರುಗುವುದು. ಇಲ್ಲವಾದಲ್ಲಿ ಅರ್ಧಕ್ಕೆ ನಿಲ್ಲಿಸಬಹುದೆಂದು ದೇವಸ್ಥಾನ ಕಮಿಟಿಯವರು ತಿಳಿಸಿರುತ್ತಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕಂಪ್ಲಿ ಪುರಸಭೆ ಅಧ್ಯಕ್ಷರಾದ ಬೊಟ್ಟು ಪ್ರಸಾದ್ ದಿನಾಂಕ 27-11-2025ರ ಒಳಗಾಗಿ ರಸ್ತೆ ದುರಸ್ತಿ ಕಾರ್ಯ ಮುಗಿಸಿ ರಥೋತ್ಸವ ಜರುಗಿಸಲು ಅನುವು ಮಾಡಿಕೊಡುವುದಾಗಿ ನಮ್ಮ ವಾಹಿನಿಗೆ ಭರವಸೆಯನ್ನ ನೀಡಿರುತ್ತಾರೆ. ಕಳಸಾರೋಹಣ ಪೂಜೆಯಲ್ಲಿ D Veerappa, SSM Channayya Swamy, Vali Kotrappa, RV Basanagouda, Bandayya Swamy, H Nagaraj, Kalgudi Vishwanatha, Sanna Gavisiddappa, Vidyashankar, UMSD Basavaraj, D Ravi ಮತ್ತು ಮುಂತಾದವರು ಭಾಗವಹಿಸಿದ್ದರು. Bureau report Sachidananda Hiremath, NKS TV4, Kampli.
ನಮಸ್ಕಾರ. ಕಂಪ್ಲಿಯ ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ. ದಿನಾಂಕ 26-11-2025ರ ಈ ದಿವಸ ಕಳಸಧಾರಣ ಹಾಗೂ ಕಂಕಣಧಾರಣ ಕಾರ್ಯಕ್ರಮಗಳ ಲೀಲಾವ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಅದೇ ರೀತಿಯಾಗಿ ಈಗ ನಮ್ಮ ಧರ್ಮಕರ್ತರು ಈಗಾಗಲೇ ಕಾರ್ಯಕ್ರಮಗಳ ಬಗ್ಗೆ ವಿವರವನ್ನು ಸಲ್ಲಿಸಿರ್ತಾರೆ. ಈಗ ಇನ್ನೊಂದು ವಿಚಾರ ಏನು ಹೇಳಬೇಕಂದ್ರೆ, ದಿನಾಂಕ 30-11-2025ರ ಭಾನುವಾರ ಮಾರ್ ರಥೋತ್ಸವ ನಡೀತಕ್ಕಂಥದ್ದು. ಆ ದಿವಸ ಭಾನುವಾರ 4ರಿಂದ ನಡಿಬೇಕಂತ ನಿರ್ಧಾರ ಮಾಡಿದ್ದೀವಿ. ಯಾಕೆಂದರೆ 4:30ರಿಂದ 6 ಗಂಟೆವರೆಗೆ NKS TV ಮಾಧ್ಯಮದವರಿಗೆ ನಮ್ಮ ಪೇಟೆ ಬಸವೇಶ್ವರ ದೇವಸ್ಥಾನದ ಸಮಿತಿಯಿಂದ ಎಲ್ಲರಿಗೂ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು.
ಪ್ರಸನ್ನ. ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿ ಜೋಡಿ ರಥೋತ್ಸವವು 30-11-2025ರಂದು ಜರುಗಲಿದೆ. ಆ ಪ್ರಯುಕ್ತ ಇಂದಿನಿಂದ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗಿವೆ. ಇವತ್ತು ಮಾರ್ಗಶಿರ ಶುದ್ಧ ಷಷ್ಠಿಯಂದು ಕಳಸಧಾರಣ ಮತ್ತು ಕಂಕಣಧಾರಣ ಕಾರ್ಯಕ್ರಮಗಳು ಇರುತ್ತವೆ. ಈಗ ತಾನೇ ಕಂಕಣಧಾರಣ ಕಳಸ.